ಮಾಜಿ ಸಚಿವರು ಆಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಪಿ ಟಿ ಪರಮೇಶ್ವರ್ ನಾಯಕರೇ, ನನ್ನ ಸ್ನೇಹಿತರು, ಮಾಜಿ ಶಾಸಕರು, ಕೆ ಎಂ ಎಫ್ ನ ಅಧ್ಯಕ್ಷರು ಆಗಿರ್ತಕ್ಕಂಥ ಭೀಮಾ ನಾಯಕ್.
ನಂಬಿಕೆಯನ್ನ ಉಳಿಸ್ಕೊಂಡು ಬೆಳೆಸುವಂತ ಕೆಲಸವನ್ನ ತಾವೆಲ್ಲ ಸೇರಿ ಮಾಡ್ತೀವಿ ಅಂತ ಹೇಳ್ತಾ, ವಿಶೇಷವಾಗಿ ವೇದಿಕೆ ಮೇಲಿರುವಂತ ಎಲ್ಲ ನಮ್ಮ ಗೌರವಾನ್ವಿತ ಮಾಜಿ ಮಂತ್ರಿಗಳಿದ್ದಾರೆ, ವಿಧಾನ ಪರಿಷತ್ತಿನ ಸದಸ್ಯರಿದ್ದಾರೆ, ಗೌರವಾನ್ವಿತ
ಹಾತ್ ಜೋಡಿ ರಾಮ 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 ರಾಮ. ಕರೆಕ್ಟ್ ಕರೆಕ್ಟ್ ಆಗಿದ್ರೆ ನೋಡೋಣ, ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೀರಿ, ಸಂತೋಷ.
ಮಾತಾ ಕಿ ಜೈ, ಸೇವಾಲಾಲ್ ಜೈ, ಮಾರಿಯಮ್ಮ ಮಾತಾ ಕಿ ಜೈ, ಸೇವಾಲಾಲ್. ಸೇಮಾರ್ ಗೋರ್ ಬಾಯಿನ ಬೇಲೂನ ಹಾಚೋಡ ರಾಮ್ ರಾಮಿ ಅಂತೇಳಿ ತಮಗೆಲ್ಲರೂ ಕೂಡ ನಮಸ್ಕಾರವನ್ನು ತಿಳಿಸ್ತಾ, ಸಮಾಜ ಆರಾಧ್ಯ ದೈವ ಶ್ರೀ ಸೇವಾಲಾಲ್ ಜಯಂತಿ ಶುಭಾಶಯಗಳನ್ನ ತಮಗೆಲ್ಲರೂ ಕೂಡ ತಿಳಿಸ್ತಾ, ಅತ್ಯಂತ ನಂಬಿಕೆ ವಿಶ್ವಾಸಕ್ಕೆ ಹೆಸರಾದಂತ ಒಂದು ಸಮಾಜ ನಮ್ಮ ಬಂಜಾರ ಸಮಾಜ. ನಮ್ಮ ಸೇವಾಲಾಲ್ನ ಕುಡಿಗಳು ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನ ತಮಗೆಲ್ಲರೂ ಕೂಡ ತಿಳಿಸ್ತಾ ಇದ್ದೀವಿ. ವೇದಿಕೆ ಮೇಲೆ ಆಸೀನರಾಗಿರುವಂತ ನಮ್ಮ ಸಮಾಜದ ಓಡಾಡುವಂತ ದೇವರಾದಂತ ಮಹಾರಾಷ್ಟ್ರದಿಂದ ಆಗಮಿಸಿದಂತ ಬಾಬಾ ಸಿಂಗ್ ಮಹಾರಾಜರವರ ಪಾದಗಳಿಗೆ ನಮಸ್ಕರಿಸುತ್ತಾ ವಿನಂತಿಯನ್ನು ಮಾಡ್ಕೊಂತೀನಿ. ತಮ್ಮ ಸ್ವಾಭಿಮಾನದ ಬದುಕಿಗೋಸ್ಕರ ಬರುವಂತ ದಿನದಲ್ಲಿ ಏನೇನು ಕೆಲಸ ಆಗ್ಬೇಕು. ನನಗಿನ್ನೂ ಕೂಡ ನೆನಪಿದೆ, ಕರ್ನಾಟಕ ಲೋಕಸೇವಾ ಆಯೋಗ ಅಂತ ಇದೆ, ಕೆಪಿಎಸ್ಸಿ. ಅಲ್ಲಿ ಬೇರೆ ಬೇರೆ ಸಮಾಜದ ಬಂಧುಗಳು ಕೆಪಿಎಸ್ಸಿ ಸದಸ್ಯರಾಗಿದ್ದರು. ಅರೆ ನಮ್ಮ ಬಂಜಾರ ಸಮಾಜದ ಯುವಕರಿಗೆ ಉದ್ಯೋಗ ಕೊಡ್ಲಿಕ್ಕೆ ಅಲ್ಲಿ ಏನಾದರೂ ಒಂದು ಬದಲಾವಣೆ ತರಬೇಕು ಅಂತ ಹೇಳಿ ಕನ್ನೀರಾಮ್ ಅಂತ ಹೇಳಿ ಕೆಪಿಎಸ್ಸಿಗೆ ಅವರನ್ನ ಮೆಂಬರ್ ಆಗಿ ಅಲ್ಲಿ ಕೂರಿಸುವಂತ ಒಬ್ಬ ಪ್ರಯತ್ನವನ್ನು ಮಾಡಿದಂತ ಪ್ರತಿಫಲ ನಮ್ಮ ಬಂಜಾರ ಸಮಾಜದ ನೂರಾರು ಮಕ್ಕಳಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಅವಕಾಶಗಳಾಯಿತು. ಹಾಗಾಗಿ ಬರುವಂತ ದಿನದಲ್ಲಿ ಅನೇಕ ಸರ್ಕಾರಗಳು ಈ ದಿಕ್ಕಲ್ಲಿ ಗಮನವನ್ನು ಕೊಡ್ತಾರೆ. ಆ ರೀತಿಯಂತ ಒಂದು ಹೊಸ ರೀತಿಯಂತ ಪ್ರಯತ್ನ ನಮ್ಮ ರಾಮನಾಯಕರ ಮಾಹಿತಿ ಹಕ್ಕು ಸದಸ್ಯರಾಗಿದ್ದರು, ನಮ್ಮ ಯೂನಿವರ್ಸಿಟಿಗೆ ವೈಸ್ ಚಾನ್ಸಲರ್ ಆದಂತವರು ಇದ್ದರು. ಈ ರೀತಿ ಬದಲಾವಣೆ ತರುವಂತ ಪ್ರಯತ್ನ ಆಗಿದೆ. ಹಾಗಾಗಿ ಇವತ್ತಿನ ಯುವ ಶಕ್ತಿಗೆ, ನಮ್ಮ ಶ್ರದ್ಧೆಯ ತಾಯಂದಿರಿಗೆ ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಪ್ಪತ್ತೊಂದನೇ ಶತಮಾನ ಭಾರತೀಯರ ಶತಮಾನ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಇದೀವಿ. ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ವಿಶ್ವಗುರು ಆಗ್ಲಿಕ್ಕೆ, ಭಾರತ ಅಭಿವೃದ್ಧಿ ಹೊಂದಿರುವಂತಹ ದೇಶ ಆಗ್ಲಿಕ್ಕೆ ನಮ್ಮ ಬಂಜಾರ ಸಮಾಜದ ಬಂಧುಗಳ, ಸೇವಾಲಾಲ್ ಮರಿಯಮ್ಮನ ಆಶೀರ್ವಾದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇಕಾಗಿದೆ. ಆ ದಿಕ್ಕಲ್ಲಿ ತಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಂತ, ತುಂಬಾ ಅಭಿಮಾನದಿಂದ ಮೊನ್ನೆಯಿಂದ ಈಗಿನವರು ಕೂಡ, ನಾಳೆ ಬೆಳಿಗ್ಗೆಯವರು ಕೂಡ ಲಕ್ಷಗಟ್ಟಲೆ ಜನ ಈ ಪವಿತ್ರವಾದಂತ ಈ ಕರ್ಮಭೂಮಿಗೆ ತಾವೆಲ್ಲರೂ ಕೂಡ ಬಂದು ಹೋಗ್ತಾ ಇದ್ದೀರಿ. ಇವತ್ತು ಸೇವಾಲಾಲ್ ಮರಿಯಮ್ಮನ ಆಶೀರ್ವಾದ ಪಡೆದ ಎಷ್ಟು ಮುಖ್ಯನೋ, ಇಲ್ಲಿ ಎದುರೇ ಕೂತಂತ ನಿಮ್ಮನ್ನೆಲ್ಲ ನೋಡಿ, ಯಾಕೆಂದ್ರೆ ನೀವೆಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀರಿ, ಅಷ್ಟೇ ಗೌರವಪೂರ್ವಕವಾಗಿ ತಾವು ತಮ್ಮ ತಮ್ಮ ಆಶೀರ್ವಾದ ಕೂಡ ಈ ಸಂದರ್ಭದಲ್ಲಿ ಬೇಡ್ತಾ, ಮತ್ತೊಮ್ಮೆ ಈ ದೇಶ ಕಟ್ಟುವಂತ ಕೆಲಸಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು. ತಾವೆಲ್ಲರೂ ಕೂಡ ಮನೇಲಿ ಪೂಜೆ ಮಾಡ್ತಿರ್ತಾನೆ, ಏನಂತ ಪೂಜೆ ಮಾಡ್ತೀರಿ? ನಮ್ಮ ಮನೆ ಒಳ್ಳೇದಾಗ್ಲಿ, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ದೇವರಿಗೆ ಹೂ ಹಾಕ್ತಿರ್ತಾನೆ. ಹಾಗೆ ದಳದಲ್ಲಿ ಇನ್ನೊಂದು ಹೂ ಇದ್ರೆ ನಿಮ್ ರಾಘಣ್ಣಗೂ ಒಳ್ಳೇದಾಗ್ಲಿ ಅಂತೇಳಿ ಆ ದೇವರಿಗೆ ಹೂ ಹಾಕಿ ನನಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಂತ, ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಈ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಾನು ಆಗ್ಲೇ ಮಾತಾಡ್ತಾ ಹೇಳಿದೆ, ಅತ್ಯಂತ ನಂಬಿಕೆ ವಿಶ್ವಾಸಕ್ಕೆ ಹೆಸರಾದಂತ ಒಂದು ಸಮಾಜ ಅಂದ್ರೆ ನಮ್ಮ ಬಂಜಾರ ಸಮಾಜ. ಎಂತ ಅನಿವಾರ್ಯತೆ ಬಂದರೂ ಕೂಡ ಕೈ ಚಾಚದೆ ಕೈ ಎತ್ತಿ ಕೊಡುವಂತ ಒಂದು ಸಮಾಜ ಅಂದ್ರೆ ನಮ್ಮ ಬಂಜಾರ ಸಮಾಜ. ನಿಮ್ ರಾಘಣ್ಣ ಶಾಲೆಗೆ ಹೋಗ್ಬೇಕಾದಾಗ ನಮ್ಮ ಬಂಜಾರನ ಯಾಡಿಂದಿರು, ತಾಯಂದಿರು ಕವಳೆಕಾಯಿ ಬಾರೆಕಾಯಿ ಅಂತ ಹೇಳಿ ತಲೆ ಮೇಲೆ ಬುಟ್ಟಿಯನ್ನ ಇಟ್ಕೊಂಡು ಆ ಕಾಡಲ್ಲಿದ್ದಂತ.
ಆ ಹಣ್ಣುಗಳನ್ನ ಆರಿಸಿಕೊಂಡು ಜೀವನವನ್ನ ನಡೆಸುವಂತ ಒಂದು ದಿನ ಇತ್ತು. ಆದ್ರೆ ಇವತ್ತು ಅಭಿಮಾನದಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ, ನಿಮ್ಮ ತಂದೆ ತಾಯಿಯಂದಿರ ಆಶೀರ್ವಾದ, ಅವರ ಹಿರಿಯರ ಒಂದು ತಪಸ್ಸಿನಿಂದ ಇವತ್ತು ನಮ್ಮ ಬಂಜಾರ ಸಮಾಜದ ಯುವಕರು ಒಂದೊಂದು ಮನೆಯಲ್ಲಿ ಕಾರುಗಳನ್ನ ಇಟ್ಕೊಂಡಿದ್ದಾರೆ, ಬೈಕ್ ಇಟ್ಕೊಂಡಿದ್ದಾರೆ. ಆರ್ಥಿಕವಾಗಿ ಶಕ್ತಿ ಬಂದಿದೆ ಅಂದ್ರೆ ನಿಮ್ಮ ಹೆತ್ತಂತ ತಂದೆ ತಾಯಿಯರ ಗೋರ್ಬಾಯಿ ಅಡಿಯರ ಒಂದು ಆಶೀರ್ವಾದ ಅಂತೇಳಿ ಈ ಸಂದರ್ಭದಲ್ಲಿ ಅಭಿಮಾನದಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಇವತ್ತು ಶಿಕಾರಿಪುರದ ಕಡೆಯಿಂದ ಇರ್ಬೋದು, ದಾವಣಗೆರೆ ಕಡೆಯಿಂದ ಇರ್ಬೋದು, ಶಿವಮೊಗ್ಗದ ಕಡೆಯಿಂದ ಇರ್ಬೋದು, ಕಾಲಿಗೆ ಚಪ್ಪಲಿಯನ್ನ ಹಾಕೊಳ್ಳದೆ, ಪಾದರಕ್ಷೆಯನ್ನ ಹಾಕೊಳ್ಳದೆ ನಮ್ಮ ಬಂಜಾರನ ಯುವಶಕ್ತಿ ಯಾವ ರೀತಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಇಡೀ ಗಂಟನ್ನ ಕಟ್ಕೊಂಡು ಅವರೇ ಸ್ವತಃ ಅಡುಗೆಯನ್ನ ಮಾಡಿಕೊಂಡು ಭಕ್ತಿಯಿಂದ ಯಾವ ರೀತಿ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೋ ಆ ರೀತಿ ನಮ್ಮ ಯುವಶಕ್ತಿ ಪಾದಾರ್ಪಣೆಯನ್ನು ಮಾಡಿಕೊಂಡು ಅತ್ಯಂತ ಭಕ್ತಿಪೂರ್ವಕವಾಗಿ ಸೇವಾಲಾಲ್ ಮರಿಯಮ್ಮನ ಜನ್ಮಸ್ಥಳಕ್ಕೆ ತಾವೆಲ್ಲರೂ ಕೂಡ ಬಂದು ಇವತ್ತು ಶ್ರದ್ಧೆಯಿಂದ ತಮ್ಮ ಕಾರ್ಯವನ್ನು ತಾವೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಅಂತ ಎಲ್ಲ ಶ್ರದ್ಧೆಯ ಯುವಶಕ್ತಿಗೆ, ತಾಯಿಯಂದರಿಗೆ ಕೈ ಮುಗಿಯುವ ಮುಖಾಂತರ ಹೃತ್ಪೂರ್ವಕವಾಗಿ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸ್ವಾಮಿ, ಇವತ್ತು ಸಂಕಲ್ಪವನ್ನು ಮಾಡಿದ್ದೀನಿ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಆಶೀರ್ವಾದದಿಂದ ನಮ್ಮ ಶಿವಮೊಗ್ಗದಿಂದ ಶಿಕಾರಿಪುರಕ್ಕೆ ಎರಡು ಸಾವಿರ ಕೋಟಿ ವೆಚ್ಚವನ್ನು ಮಾಡಿ ಟ್ರೈನ್ ಅನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಆ ರೈಲು ಆ ಟ್ರೈನು ಸವಳಂಗ ಮುಖಾಂತರ ಇವತ್ತು ದುಬೈಯಲ್ಲಿ ದುಬೈಯಲ್ಲಿ ಯು ಎ ಗೌರವ ನರೇಂದ್ರ ಮೋದಿಜಿಯವರು ಒಬ್ಬ ಹಿಂದುಳಿದ ನಾಯಕ ಅಲ್ಲಿ ಹಿಂದೂ ದೇವಸ್ಥಾನದ ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಾವ್ ಯಾವಾಗಲೂ ಕೂಡ ಗೋರ್ಬಾಯ್ ರಾಮ್ ರಾಮ್ ಅಂತ ಹೇಳ್ತೀವಿ. ರಾಮನನ್ನು ಆರೈಕೆ ಮಾಡುವಂತವ್ರು ನಾವು. ಅಯೋಧ್ಯೆಯ ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ಸುಮಾರು ಐನೂರು ವರ್ಷಗಳ ಸತತ ಒಂದು ತಪಸ್ಸು, ಅನೇಕ ನಿಮ್ಮಂತ ಯುವಕರು ಪ್ರಾಣಾರ್ಪಣೆ ಮಾಡಿದ್ರು. ಆದರೆ ಇವತ್ತು ಸೇವಾಲಾಲ್ ಮರಿಯಮ್ಮನ ಆಶೀರ್ವಾದದಿಂದ ಅಯೋ ಅಯೋಧ್ಯೆಯಲ್ಲಿ ನಾವು ಪೂಜೆ ಮಾಡುವಂತ ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣ ಆಗಿದೆ ಅಂತೇಳಿ ಇವತ್ತು ನಾನು ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಗೌರವಾನ್ವಿತ ಮಂತ್ರಿಗಳು ಹೋಗಿರ್ಬೋದು, ಆದ್ರೆ ಇವತ್ತು ನಮ್ಮ ಮಂತ್ರಿಗಳಷ್ಟೇ ಮುಖ್ಯವಾದಂತ ನಮ್ಮ ಉಪಸಭಾಪತಿಗಳಾದಂತ ಸನ್ಮಾನ್ಯ ಶ್ರೀಯುತ ರುದ್ರಪ್ಪ ಲಮಾಣಿ ಸಾಹೇಬ್ ಇದ್ದಾರೆ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ವಿನಂತಿಯನ್ನು ಮಾಡ್ಕೊಂತೀನಿ. ಸಾಕಷ್ಟು ಅಭಿವೃದ್ಧಿ ಕಾರ್ಯ ಆಗಿದೆ, ಇನ್ನೂ ಕೂಡ ಆಗ್ಬೇಕಾಗಿದೆ. ಯಾರಾದ್ರೂ ಒಬ್ಬ ಹಸಿವು ಅಂತ ಬಂದ್ರೆ ಊಟ ಹಾಕಿದ್ರೆ ಹೊಟ್ಟೆ ತುಂಬುತ್ತೆ. ಆದ್ರೆ ಜೀವನದ ಹಸುವನ್ನ ದೂರ ಮಾಡಲಿಕ್ಕೆ ವಿದ್ಯಾಭ್ಯಾಸ ಕೊಡುವಂಥದ್ದು ಸರ್ಕಾರದ ಮುಖ್ಯ ಕರ್ತವ್ಯ. ಯೋಗ ಯೋಗ ನಮ್ಮ ಮಧು ಬಂಗಾರಪ್ಪನವರು ಶಿಕ್ಷಣ ಸಚಿವರಿದ್ದಾರೆ. ಇವತ್ತು ಈ ಜಾಗದಲ್ಲಿ ನೂರಾರು ಎಕರೆ ಜಾಗ ಇದೆ. ಅದು ಮೆಡಿಕಲ್ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಯಾವ ಕಾಲೇಜ್ ಬೇಕು ಪ್ರಪೋಸಲ್ ಡೆಲ್ಲಿ ಕಳಿಸುವಂತ ಕೆಲಸ ನೀವು ಮಾಡ್ರಿ. ಜಾಗವು ನಾವು ಸೇರಿ ಮೋದಿಜಿಯವರ ಕೈ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತ ಪರ್ಮಿಷನ್ ಅನ್ನ ಕೊಡಿಸುವಂತ ಕೆಲಸವನ್ನ ನಾವು ಕೇಂದ್ರದಲ್ಲಿ ಗಮನವನ್ನ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ತಮ್ಮೆಲ್ಲರೂ ಕೂಡ ಆಶ್ಚರ್ಯ ಆಗುತ್ತೆ. ನಮ್ಮ ಉಪಸಭಾಪತಿಗಳು ಕೂಡ ಶಿವಮೊಗ್ಗಕ್ಕೆ ಬಂದಾಗ ಅವರು ಕೂಡ ರುದ್ರಪ್ಪ ಲಮಾಣಿ ಸಾಹೇಬರು ನೋಡಿದ್ದಾರೆ. ನಮ್ಮ ಡಿ ಸಿ ಆಫೀಸ್ ಮುಂಭಾಗದಲ್ಲಿ ದೊಡ್ಡ ದೊಡ್ಡ ಸಮಾಜಗಳದ್ದು ದೊಡ್ಡ ದೊಡ್ಡ ಸಮುದಾಯ ಭವನಗಳಿತ್ತು. ಆದರೆ ನಮ್ಮ ಬಂಜಾರ ಸಮಾಜಕ್ಕೆ ಕೈಯಲ್ಲಿ ದುಡ್ಡು ಹಾಕಿ ಕಟ್ಟಕ್ಕೆ ಶಕ್ತಿ ಇದ್ದಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಅಶೋಕ್ ನಾಯಕರ ನೇತೃತ್ವವನ್ನು ವಹಿಸಿಕೊಂಡ್ರು. ಸುಮಾರು ಹದಿಮೂರು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ, ಅದರಲ್ಲಿ ಎಂಟು ಕೋಟಿ ರೂಪಾಯಿ ನಿಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಅದಕ್ಕೆ ಹಣವನ್ನು ಕೊಡಿಸುವಂತ ಕೆಲಸ ಆಯಿತು. ಇವತ್ತು ಫೈವ್ ಸ್ಟಾರ್ ಹೋಟೆಲ್ ರೀತಿಯಲ್ಲಿ ನಮ್ಮ ಬಂಜಾರ ಭವನ ಜಿಲ್ಲಾ ಕೇಂದ್ರದಲ್ಲಿ ಉದ್ಘಾಟನೆ ಆಗಿದೆ. ಒಂದೇ ಒಂದು ನನ್ನ ಈ ಸಂದರ್ಭ ಮನವಿ, ಆ ಕಲ್ಯಾಣ ಮಂಟಪವನ್ನು ನೋಡಿದ್ರೆ ಇನ್ನೊಂದ್ಸತಿ ಮದುವೆ ಆಗಬೇಕು ಅಂತ ಅನ್ಸುತ್ತೆ. ಯಾರು ಕೂಡ ಮತ್ತೆ ಮತ್ತೆ ಎರಡನೇ ಸತಿ ಮದುವೆ ಆಗೋದು ಬೇಡ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಷ್ಟು ಒಳ್ಳೆ ಸಮುದಾಯ ಭವನವನ್ನ ಕಟ್ಟುವಂತ ಕೆಲಸ ನಮ್ಮ ದಾವಣಗೆರೆ ಜಿಲ್ಲೆಗಳಲ್ಲಿ ನಮ್ಮ ನಾಯಕರುಗಳು, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಎಲ್ಲ ನಾಯಕರು ಕೂಡ ಶ್ರಮ ಪಟ್ಟಿದ್ದಾರೆ. ಶಿಕಾರಿಪುರದಲ್ಲೂ ಕೂಡ ನಿಮ್ಮ ಯಡಿಯೂರಪ್ಪನ ರಾಜಕೀಯ ರಾಜಕೀಯ ಜನ್ಮ ಕೊಟ್ಟಂತ ಒಂದು ಪುಣ್ಯಸ್ಥಳ, ಅಲ್ಲೂ ಕೂಡ ಸಾಕಷ್ಟು ಸಮುದಾಯ ಭವನಗಳನ್ನ ಕಟ್ಟುವಂತ ಕೆಲಸಗಳಾಗಿದೆ. ಈ ಸಂದರ್ಭದಲ್ಲಿ ಶಿವಮೊಗ್ಗದ ಮುಖಾಂತರ ಹೋಗ್ತಾ ಇತ್ತು, ಅದು ಬೇಡ. ಅದು ನಮ್ಮ ಸೂರಗೊಂಡಕೊಪ್ಪದ ಜನ್ಮಸ್ಥಳ, ಸೇವಾಲಾಲ್ ಮರಿಯಮ್ಮನ ಜನ್ಮಸ್ಥಳ ಮುಖಾಂತರನೇ ಟ್ರೈನು ಶಿಕಾರಿಪುರಕ್ಕೆ ಹೋಗ್ಬೇಕು ಅಂತ ಹೇಳಿ ಟ್ರೈನ್ ಮಾಡಿಸಿ ಇಲ್ಲೊಂದು ಬಾಯಾಘಾಟ್ ರೈಲ್ವೆ ಸ್ಟೇಷನ್ ಅನ್ನ ನಮ್ಮ ಸೂರಗೊಂಡಕೊಪ್ಪದಲ್ಲಿ ಕೂಡ ನಿರ್ಮಾಣ ಮಾಡುವಂತ ಕೆಲಸ ಈಗಾಗಲೇ ಶುರುವಾಗಿದೆ. ಹಾಗಾಗಿ ಬರುವಂತ ದಿನದಲ್ಲಿ ಇಡೀ ರಾಷ್ಟ್ರದ ಮೂಲೆ ಮೂಲೆಗಳಿಂದ ನಮ್ಮ ಬಂಜಾರ ಸಮಾಜದ ಯುವಶಕ್ತಿ ಇನ್ಮಿಂದ ಟ್ರೈನಲ್ಲಿ ಬಂದು ಸೇವಾಲಾಲ್ ಮರಿಯಮ್ಮನ ಆಶೀರ್ವಾದ ಮಾಡಿಕೊಂಡು ಭೋಗ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ತಾವೆಲ್ಲರೂ ಕೂಡ ಹೋಗ್ಲಿಕ್ಕೆ ಬೇಕಾದಂತ ವ್ಯವಸ್ಥೆ ನಿಮ್ಮ ರಾಜಣ್ಣ ಮಾಡ್ತಾ ಇದ್ದಾನೆ. ಆದಷ್ಟು ಒಂದು ವರ್ಷದಲ್ಲಿ ಈ ಒಂದು ರೈಲ್ವೆ ಟ್ರ್ಯಾಕ್ ಅನ್ನ ಉದ್ಘಾಟನೆ ಮಾಡುವಂತ ಕೆಲಸ ಕೂಡ ಆಗ್ತದೆ. ಬಂಧುಗಳೇ, ಇವತ್ತು ಅನೇಕ ಮುಂದಿನ ಜಾತ್ರೆ ಬಗ್ಗೆ ಟ್ರೈನ್ ಅನ್ನ ತುಂಬಾ ಜನ ಮೈಕಲ್ ಟ್ರೈನ್ ಬಿಟ್ವಿ, ಆದ್ರೆ ನಿಮ್ ರಾಘಣ್ಣ ರೈಲ್ವೆ ಹಳಿ ಮೇಲೆ ಟ್ರೈನ್ ಬಿಡುವಂತ ಕೆಲಸವನ್ನ ದೇವರು ಮೆಚ್ಚೋ ರೀತಿಯಲ್ಲಿ ನೂರಕ್ಕೂ ನೂರು ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯದ ಯಡಿಯೂರಪ್ಪ ಸಾಹೇಬ್ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ ಅದೇನೇ ಯೋಗ, ಯಾವುದೋ ಪೂರ್ವ ಜನ್ಮದ ಪುಣ್ಯದ ಫಲ, ಈ ಸೇವಾಲಾಲ್ ಮರಿಯಮ್ಮನ ಜಾಗವನ್ನ ಗುರುತಿಸಿ ಮೊದಲನೇ ಹಂತದಲ್ಲಿ ಸೇವಾಲಾಲ್ ಜಯಂತಿಯನ್ನ ಘೋಷಣೆ ಮಾಡಿ ಎರಡು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಇಲ್ಲಿ ಮೊದಲನೇ ಒಂದು ಕಾರ್ಯಕ್ರಮವನ್ನು ಶುರುವಾಗಿದೆ. ನಿಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ತದನಂತರ ಸನ್ಮಾನಿಸಿದ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಹೆಚ್ಚಿನ ಅನುದಾನವನ್ನು ಕೊಟ್ಟು ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಕೈ ಜೋಡಿಸುವಂತ ಒಂದು ಕೆಲಸವನ್ನು ಮಾಡಿದ್ರು. ಅಂದ್ರೆ ಈ ರೀತಿ ಸರ್ಕಾರಗಳು ಯಾವುದೇ ಸರ್ಕಾರಗಳಾಗಲಿ ಯಾವುದು ಕೂಡ ಶಾಶ್ವತ ಅಲ್ಲ. ಆದ್ರೆ ಬಂದಾಗ ನಾವೇನು ಸೇವೆಗಳನ್ನ ಸೇವೆಯನ್ನ ಮಾಡಿದ್ವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಆ ಸೇವೆಗಳನ್ನ ಜಯಂತಿ ಅನ್ನ ಆಚರಣೆಗೆ ತಂದು ಅವತ್ತು ಸರ್ಕಾರದ ಒಂದು ಚೌಕಟ್ಟಿನಲ್ಲಿ ಕಾರ್ಯಕ್ರಮವನ್ನ ಜಾರಿ ತರುವಂತ ಒಂದು ಪ್ರಯತ್ನ ಆಯಿತು. ಅದಾದ್ಮೇಲೆ ತಾಂಡಗಳ ಅಭಿವೃದ್ಧಿಗೆ ಒಂದೇ ತಟ್ಟಲ್ಲಿ ಇಬ್ಬರು ಕೈಯಾಗಿ ಊಟ ಮಾಡಿದ್ರೆ ಯಾರು ಕೂಡ ಹೊಟ್ಟೆ ತುಂಬಲ್ಲ, ಯಾರು ಕೂಡ ಹೊಟ್ಟೆ ತುಂಬಲ್ಲ. ಹಾಗಾಗಿ ಎಸ್ ಸಿ ನಿಗಮ ಬೇರೆ, ಎಸ್ ಟಿ ನಿಗಮ ಬೇರೆ ಮಾಡುವಂತ ಕೆಲಸವನ್ನ ಮಾಡಿ ಇವತ್ತು ನೂರ ಒಂದು ಜಾತಿ ಇರುವಂತಹ ನಮ್ಮ ಎಸ್ ಸಿ ಸಮಾಜ ಏನಿದೆ, ಅದನ್ನು ಬಂಜಾರ ಸಮಾಜವನ್ನ ಬೇರೆ ಮಾಡಿ ಅದರಲ್ಲಿ ತಾಂಡ ಅಭಿವೃದ್ಧಿ ನಿಗಮವನ್ನ ಮಾಡಿದಂತ ಒಂದು ಪ್ರತಿಫಲ ಇವತ್ತು ತಾಂಡಗಳಿಗೆ ಅಭಿವೃದ್ಧಿಗೆ ಹಣವನ್ನ ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿಗಳಾದ್ರು, ಇನ್ನೊಬ್ಬರು ಮಾಜಿ ಆಗ್ಬೋದು, ಆದ್ರೆ ತಾಂಡ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಇಡ್ಲಿಕ್ಕೆ ಯಾವುದೇ ಸರ್ಕಾರ ಬರಲಿ, ಆದ್ರೆ ಅನುದಾನವನ್ನು ಇಟ್ಟೆ ಕರ್ನಾಟಕ ರಾಜ್ಯ ಸರ್ಕಾರದ ಬಜೆಟ್ ಅನ್ನ ಕೊಡುವಂತ ಒಂದು ಪದ್ಧತಿಯನ್ನು ಜಾರಿ ತಂದಿದ್ದು ಸನ್ಮಾನಿಸಿದ ನಿಮ್ಮ ಯಡಿಯೂರಪ್ಪನವರು ಅಂತ ಇವತ್ತು ಅಭಿಮಾನಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ಸೇವಾಲಾಲ್ ಮರಿಯಮ್ಮನ ಒಂದು ಜಾಗದಲ್ಲಿ ಒಬ್ಬ ಸಂಸತ್ ಸದಸ್ಯನಾಗಿ ಹೃತ್ಪೂರ್ವಕವಾಗಿ ಅವರು ಕೂಡ ಅಭಿನಂದನೆ ತಿಳಿಸ್ತಾ, ನಮ್ಮ ಸ್ವಾಮೀಜಿಗಳ ಮಾತನ್ನು ಕೇಳಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡಿದಾಗ ಮಾತ್ರ ಈ ಸೇವಾಲಾಲ್ ಮರಿಯಮ್ಮನಿಗೆ ಕೈ ಮುಗಿದು ಕೂಡ ಸಾರ್ಥಕ ಆಗುತ್ತೆ. ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತ ವಿನಂತಿಯನ್ನು ಮಾಡ್ಕೊಂತ ಮತ್ತೊಮ್ಮೆ ತಮಗೆಲ್ಲ ವಂದನೆ ಅಭಿನಂದನೆ ತಿಳಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಸೇವಾಲಾಲ್ ಜಿ, ಮರಿಯಮ್ಮ ಮಾತಾ ಕಿ. ನಮಸ್ಕಾರ.